ಕೇರಳದ ಎರ್ನಾಕುಲಂನಲ್ಲಿ ನಡೆದ ನಾಲ್ಕನೇ ಪ್ಯಾನ್ ಇಂಡಿಯಾ ಮಾಸ್ಟರ್ಸ್ ಗೇಮ್ನಲ್ಲಿ ಜಿಲ್ಲಾ ಪೊಲೀಸ್ ಸಶಸ್ತ್ರ ಮೀಸಲು ಪಡೆಯ ಅಕ್ರಮ್ ಬಾಷಾ ನಾಲ್ಕು ಚಿನ್ನದ ಪದಕ ಪಡೆದಿದ್ದಾರೆ. ಪೊಲೀಸ್ ಸಶಸ್ತ್ರ ಮೀಸಲು ಪಡೆಯಲ್ಲಿ ಎ ಆರ್ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಕ್ರಮ್ ಬಾಷಾ ಐವತ್ತು ವರ್ಷ ವಿಭಾಗದ ಸ್ಕ್ವಾಟ್, ಬೆಂಚ್ ಪ್ರೆಸ್, ಡೆಡ್ಲಿ ಲಿಫ್ಟ್ನಲ್ಲಿ ಚಿನ್ನದ ಪದಕ ಪಡೆಯುವ ಮೂಲಕ ಏಷ್ಯನ್ ಮಾಸ್ಟರ್ಸ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ನಾಲ್ಕು ಚಿನ್ನದ ಪದಕ ಪಡೆಯುವ ಮೂಲಕ ಇಲಾಖೆಗೆ ಗೌರವ ತಂದಿರುವ ಅಕ್ರಮ್ ಬಾಷಾ ಅವರನ್ನ ಎಸ್ಪಿ ಉಮಾ ಪ್ರಶಾಂತ್ ಹಾಗೂ ಡಿಎಆರ್ ಡಿವೈಎಸ್ಪಿ ಪಿಬಿ ಪ್ರಕಾಶ್ ಅಭಿನಂದಿಸಿದರು.
ಅಕ್ರಮ್ ಬಾಷಾ ಅಂತೇಳಿ A R S I D R Davanagere. ಈಗ ಮೊನ್ನೆ ಮೂರು ನಾಲ್ಕು ಐದು ಮೇಲ್ ನಡೆದಿರುವ ಕೇರಳ ರಾಜ್ಯದ ಎರ್ನಾಕುಲಂನಲ್ಲಿ ರಾಷ್ಟ್ರೀಯ ಪಾನ್ ಇಂಡಿಯಾ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಬೆಂಚ್, ಸ್ಕ್ವಾಟ್, ಡೆಡ್ ಈ ಮೂರಲ್ಲಿ ಮೂರು ಗೋಲ್ಡ್ ಹಾಗೂ ಓವರಾಲ್ ಒಂದು ಗೋಲ್ಡ್, ಟೋಟಲಿ ನಾಲ್ಕು ಗೋಲ್ಡ್ ನಮ್ಮ ಇಲಾಖೆಗೆ ಗೆದ್ದು ತಂದಿರ್ತೇವೆ. ಸ್ಕ್ವಾಟಲ್ಲಿ ನೂರ ಎಂಬತ್ತು ಕೆ ಜಿ, ಬೆಂಚ್ ಪ್ರೆಸ್ಸಲ್ಲಿ ನೂರ ಎರಡೂವರೆ ಕೆ ಜಿ ಹಾಗೂ ಡೆಡ್ ಲಿಫ್ಟಲ್ಲಿ ಇನ್ನೂರ ಹದಿನೈದು ಕೆ ಜಿ, ಟೋಟಲ್ ನಾನ್ನೂರ ತೊಂಬತ್ತೇಳುವರೆ ಕೆ ಜಿ ಮಾಡಿ ನಾಲ್ಕು ಚಿನ್ನದ ಪದಕವನ್ನು ಗಳಿಸಿರ್ತೇವೆ.